ಸಂಚಿಕೆ ಶುರುವಿನಲ್ಲಿ ಸೂರ್ಯ ಮೀನಾ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಆಗ ಮೀ ಸೂರ್ಯ ಎದ್ಕೊಂಡು ಊಟ ಆಯ್ತೇನಮ್ಮ ಅಂತ ಕೇಳ್ತಾರೆ. ಆಯಿತು ರೀ, ನಿಮ್ದಾಯ್ತಾ? ನೀವು ನಿದ್ದೆ ಮಾಡಲ್ವಾ ಅಂತ ಕೇಳಿದಾಗ ಸೂರ್ಯ, ನಮ್ಗೆ ನಿದ್ದೆ ಮಾಡೋಕ್ಕೆ ಜಾಗ ಎಲ್ಲಿದೆಮ್ಮ, ನಾವು ಹೋಟ್ಲಿಗೆ ಹೋಗಿ ಖರ್ಚು ಮಾಡಿ ಮಲಗೋಷ್ಟು ದೊಡ್ಡೋರ ನಾವು, ಆಗಲ್ಲಲ್ಲ, ನಾವು ಕಾರಲ್ಲೇ ಮಲ್ಕೊಬೇಕು, ಕಾರಲ್ಲೇ ಜೀವನ, ಕಾರಲ್ಲೇ ಎಲ್ಲ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಮೀನಾ ಎದ್ಕೊಂಡು, ರೀ ನಿಮ್ಮನ್ನು ನೋಡ್ತಿದ್ರೆ ನಂಗೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಎದ್ಕೊಂಡು, ನೋಡಮ್ಮ, ತುಂಬ ಓ ಗಾಡಿ ಓಡಿಸಿ ಓಡಿಸಿ ತುಂಬ ಸುಸ್ತಾಗ್ಬಿಟ್ಟಿದೆ, ಈಗ ನೆ ತಲೆಗೊಂದು ದಿಂಬು ಕೊಟ್ಬಿಟ್ರೆ ನಾನು ಹಂಗೇ ನಿದ್ದೆ ಹೋಗ್ಬಿಡ್ತೀನಿ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಸೂರ್ಯ ಎದ್ಕೊಂಡು, ನೋಡಮ್ಮ ಮೀನಾ, ತುಂಬ ಪುಣ್ಯ ಮಾಡಿರೋರಿಗೆ ಇಂಥ ಜಾಗ ಸಿಕ್ಕೋದು ಮಲ್ಗೋಕ್ಕೆ. ಹಾಗೆ ಹಿಂಗೆ ಒಂದು ಕಿಲೋಮೀಟ್ರ್ ಮುಂದೆ ಹೋದರೆ ನದಿ ಹರಿತಾ ಇದೆ, ಆ ನದಿ ಹತ್ರ ಮ ತಲೆ ಕೆಳಗೆ ಕೊಟ್ಟು ಮಲ್ಕೊಂಬಿಟ್ನಂತಂದರೆ ಪ್ರಕೃತಿನೇ ಬಂದು ತೊಡೆ ಮೇಲೆ ಹಾಕ್ಕೊಂಡು ತಟ್ಟಾದಂಗೆ ಆಗ್ತಾ ಇರುತ್ತೆ. ಆ ಜಾಗದಲ್ಲಿ ಯಾ ಟೆಂಟ್ ಹಾಕ್ಕೊಂಡು ಕಾರಲ್ಲಿ ಹಾಗೆ ಟ್ರಿಪ್ ಹೊಡ್ಕೊಂಡು ಮಾ ಎಲ್ಲ ವೀಡಿಯೋ ಮಾಡಿಕೊಂಡು ಎಷ್ಟು ದುಡ್ಡು ಮಾಡ್ತಾರೆ ಗೊತ್ತೇನೆ, ನಿನಗೇನು ಗೊತ್ತು ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಮೀನಾ ಎದ್ಕೊಂಡು, ನೀವು ಮಾತು ಕೇಳ್ತಿದ್ರೆ ನಾನು ಕೂಡ ಅಲ್ಲಿಗೆ ಓಡ್ ಬಂದ್ಬಿಡೋಣ ಅನಿಸುತ್ತೆ ಅಂತ ಹೇಳ್ತಿರ್ತಾಳೆ. ಆಗ ಸೂರ್ಯ ಎದ್ಕೊಂಡು, ಎಲ್ಲಿ ಸೂರ್ಯ ಇರ್ತಾನೋ ಅಲ್ಲಿ ಮೀನಾ ಇದ್ದೇ ಇರ್ತಾಳೆ ಕಣೆ, ನಿಂದೇ ವಾಲ್ಪೇಪರಲ್ಲಿ ಫೋಟೋ ಇಟ್ಕೊಂಡಿದ್ದೀನಿ, ಹಾಗೆ ಆ ಫೋನ್ನ ಎದೆ ಮೇಲೆ ಇಟ್ಕೊಂಡು ಮಲ್ಕೊಂಬಿಟ್ನಂತಂದರೆ ನೀನೇ ಎದೆ ಮೇಲೆ ಮಲ್ಕೊಂಡಿದೀಯ ಅನ್ನೋ ಫೀಲಿಂಗ್ ಆಗ್ತಾ ಇರುತ್ತೆ ಕಣೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಮೀನನಿಗೆ ಗುಡ್ ನೈಟ್ ಕಣೆ ನನ್ನ ಮೀನಾ ಅಂತ ಹೇಳ್ತಾನೆ ಸೂರ್ಯ. ಆಗ ಅಬ್ಬಬ್ಬಬ್ಬ, ಇಂಗ್ಲೀಷು ಕಲ್ತ್ಬಿಟ್ಟಿದೀಯಲ್ಲೋ ನನ್ನ ಗಂಡ ಅಂತ ಹೇಳ್ತಾಳೆ ಮೀನಾ. ಆ ಇಂಗ್ಲೆಂಡ್ ರಾಣಿ ಬಂದಿದ್ದಾಳಲ್ಲ, ಆವಾಗವಾಗ ಇಂಥ ಪದಗಳೆಲ್ಲ ಹೇಳ್ಕೊಡ್ತಿರ್ತಾರೆ, ಹಂಗೆ ಅಷ್ಟು ಕ್ಯಾಚ್ ಹಾಕ್ಕೊಂಡು ಕಲ್ಕೊಂಬಿಟ್ಟಿದ್ದೀನಿ ಅಂತ ಹೇಳ್ತಾನೆ ಸೂರ್ಯ. ಅವ್ರ ಜೊತೆ ಸೇರ್ಕೊಂಡು ನೀವು ಇಂಗ್ಲೀಷ್ ಕಲ್ತ್ಬಿಟ್ಟಿದ್ದೀರಾ ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯ ಎದ್ಕೊಂಡು, ಇಲ್ಲ ಕಣೆ, ನಾನು ಒಂದು ಇಪ್ಪತ್ತೈದು ಪದದಿಂದ ಇಪ್ಪತ್ತು ಪದ ಕಲ್ತ್ಕೊಂಡಿದ್ದೀನಿ ಅಷ್ಟೇ, ನಾನು ಕೂಡ ಅವ್ರಿಗೆ ರಿಟರ್ನ್ ಗಿಫ್ಟ್ ಕೊಟ್ಬಿಟ್ಟಿದ್ದೀನಿ ಕಣಮ್ಮ, ಕನ್ನಡ ನಾನು ಹೇಳ್ಕೊಟ್ಟಿದ್ದೀನಿ. ಆಗ ಈಗ ನಾನೇನಾನ ಇಂಗ್ಲೀಷಲ್ಲಿ ಮಾತಾಡೋಕೆ ಹೋದರೆ ಅವರು ಕನ್ನಡದಲ್ಲೇ ಮಾತಾಡು ಅಂತ ಹೇಳ್ತಾರೆ ನನಗೆ. ಸರಿ ಕಣೆ ಮೀನಾ, ನನಗೆ ನಿದ್ದೆ ತಡೆಯೋಕ್ಕಾಗಲ್ಲ, ನಿದ್ದೆ ಬರ್ತಿದೆ, ಮಲ್ಕೊತೀನಿ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಎದ್ಕೊಂಡು ಸರಿ ರೀ ಬಾಯ್ ಅಂತ ಹೇಳ್ತಾಳೆ. ಮೀನಾ ಫೋನಲ್ಲಿ ಮಾತಾಡ್ತಾ, ಅಲೋ ಅಕ್ಕ, ನಾನು ಮಂಟಪದ ಹತ್ರನೇ ಬಂದಿದ್ದೀನಿ, ಬಾಕಿ ಅಮೌಂಟೆಲ್ಲ ಕೊಟ್ಟಾದಮೇಲೆ ನಿಮಗೆಲ್ಲ ಅಮೌಂಟ್ ಕೊಟ್ಟು ಕ್ಲಿಯರ್ ಮಾಡಿಬಿಡ್ತೀನಿ, ಆಮೇಲೆ ನಾನು ಅಮೌಂಟ್ ಇಸ್ಕೊಂಡು ನಿಮ್ಮ ಜಾಗಕ್ಕೆ ಬರ್ತೀನಿ ಅಕ್ಕ ಅಂತ ಹೇಳಿ ಫೋನ್ ಮಾಡಕ್ತಾಳೆ. ಹಾಗೆ ಆ ಕಡೆ ಮ್ಯಾನೇಜರ್ ಹತ್ರ ಹೋಗಿ, ಸರ್ ನಮಸ್ತೆ ಸರ್ ಅಂತ ಹೇಳ್ತಾಳೆ ಮೀನಾ. ನೀನಮ್ಮ ನಮಸ್ಕಾರಮ್ಮ, ನೀನು ಮಾಡಿದ ನೆನ್ನೆ ಡೆಕೋರೇಷನ್ನು ಎಲ್ಲ ತುಂಬ ಚೆನ್ನಾಗಿದೆ ಅಂತ ಮೂರು ನಾಲ್ಕು ಜನ ಕೇಳಿದ್ರು, ಅವ್ರಿಗೆಲ್ಲ ನಿನ್ನ ನಂಬರ್ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ ಮ್ಯಾನೇಜರ್. ಆಗ ಮೀನಾ ಎದ್ಕೊಂಡು, thank you sir, ನಿಮ್ಮಿಂದನೇ ಈ ಆರ್ಡ್ರ್ ಸಿಕ್ಕಿತ್ತು ಅಂತ ಹೇಳ್ತಾರೆ. ಆಗ ನಂಗೆ thanks ಹೇಳ್ಬೇಕಂತಲೇ ಬಂದೆ ಅಂತ ಹೇಳ್ತಾನೆ. ಆಗ ಮೀನಾ ಎದ್ಕೊಂಡು, ಹೌದು ಸರ್, ನಿಮ್ಗೆ ತುಂಬ thanks sir, ಹಾಗೆ ಬ್ಯಾಲೆನ್ಸ್ ಅಮೌಂಟ್ ಇಸ್ಕೊಂಡು ಹೋಗೋಣ ಅಂತ ಬಂದೆ. ಏನು ಬ್ಯಾಲೆನ್ಸ್ ಅಮೌಂಟಾ? ಹೌದು ಸರ್, ನನಗೆ ನೀವು ಅಡ್ವಾನ್ಸ್ ಅಂತ ಕೊಟ್ಟಿದ್ದು ಇಪ್ಪತ್ತೈದು ಸಾವಿರ ಮಾತ್ರನೇ ಸರ್, ನನಗೆ ಬಾಕಿ ನೀವು ಇನ್ನೂ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡಬೇಕು ಅಂತ ಹೇಳ್ತಾಳೆ ಮೀನಾ. ಏನಮ್ಮ ಮರ್ತೋಗಿದೆಯಾ ಏನು, ಕೊಟ್ಟಿದ್ದೀನಲ್ಲ ಅಂತ ಹೇಳ್ತಾನೆ. ಸರ್, ನನಗೆ ನೀವು ಅಡ್ವಾನ್ಸ್ ಅಂತ ಇಪ್ಪತ್ತೈದು ಸಾವಿರ ರೂಪಾಯಿ ಮಾತ್ರನೇ ಕೊಟ್ಟಿದ್ದು ನೀವು ಸರ್, ಬೇಕಾದರೆ ಅಗ್ರಿಮೆಂಟ್ ಪೇಪರ್ ಚೆಕ್ ಮಾಡಿ ಸರ್ ಅಂತ ಹೇಳ್ತಾಳೆ ಮೀನಾ. ಏನಮ್ಮ ನೀನು ನನ್ನ ಹತ್ರನೇ ಅಮೌಂಟ್ ಇಸ್ಕೊಂಡು ಹೋಗ್ಬಿಟ್ಟು ನೀನು ಎಳ್ಳೆಕಿತ ದುಡ್ಡು ಗಿಡ್ಡು ಹೊಡ್ಕೊಂಡು ಹೋಗೋಕ್ಕೆ ಸಂಚು ಗಿಂಚು ಮಾಡ್ತಾ ಇದೀಯಾ, ಹೋಗ್ರಿ ಅಗ್ರಿಮೆಂಟ್ ಪೇಪರ್ ತೊಗೊಂಬರ್ನಿ ಅಂತ ಹೇಳ್ತಾನೆ ಮ್ಯಾನೇಜರು. ಆಗ ಮೀನಾ ಎದ್ಕೊಂಡು, ಏನು ಸರ್ ನಾನು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀನ, ನೀವು ಅಡ್ವಾನ್ಸ್ ಅಂತ ನನಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮಾತ್ರ ಕೊಟ್ಟಿದ್ದು ಅಗ್ರಿಮೆಂಟ್ ಸೈನ್ ಮಾಡಿಸ್ಕೊಂಡು ಅಂತ ಹೇಳ್ತಾಳೆ ಮೀನಾ. ಏನಮ್ಮ ಎಣ್ಣೆ ಅಂತ ಸುಮ್ಮನೆ ಇದ್ದರೆ ನಾನು, ನೀನು ಇಷ್ಟ ಬಂದಂಗೆ ಮಾತಾಡ್ತಾ ಇದೀಯಾ, ನೀನು ಆವತ್ತು ಸರ್ ನನಗೆ ಅಮೌಂಟ್ ಬೇಕೇ ಬೇಕು, ಎಲ್ಲ ಅಮೌಂಟು ಕೊಡಿ ಅಂತ ಹೇಳಿ ಈಸ್ಕೊಂಡೋಗಿ ಈಗ ನನ್ನ ಹತ್ರ ಅಮೌಂಟ್ ಈಸ್ಕೊಂಡಿಲ್ಲ ಅಂತ ಹೇಳಿ ಸುಳ್ಳು ಹೇಳ್ತಾ ಇದೀಯಾ. ಯಾರಮ್ಮ ಸುಳ್ಳು ಹೇಳ್ತಿರೋದು? ಅಡ್ವಾನ್ಸ್ ಅಂತ ನೀನು ಈಸ್ಕೊಂಡು ಫುಲ್ ಅಮೌಂಟ್ ಈಸ್ಕೊಂಡಿದ್ದೀನಿ ಅಂತ ಸೈನ್ ಹಾಕಿದ್ಯಾ ನೋಡಮ್ಮ ಇಲ್ಲಿ, ಯಾರಮ್ಮ ನಿಂಗೆ ಅಡ್ವಾನ್ಸ್ ಕೊಟ್ಟಿರೋದಂತ ಹೇಳಿದ್ದು, ಇಲ್ಲಿ ಬಂದು ಸುಳ್ಳು ಹೇಳ್ತಾ ಇದೀಯಾ ಅಂತ ಹೇಳ್ತಿರ್ತಾನೆ. ಆಗ ಮೀನಾ ಎದ್ಕೊಂಡು, ಇದು ನೋಡಮ್ಮ ನೀನೇನ ಸೈನ್ ಹಾಕಿರೋದು ಅಂದಾಗ, ಹೌದು ಸರ್ ಇದು ನಾನೇ ಹಾಕಿರೋದು ಸೈನು ಅಂತ ಹೇಳ್ತಾಳೆ. ಪೂರ್ತಿ ಅಮೌಂಟ್ ಕೊಟ್ಟಿದ್ದೀನಿ ಅಂತ ಸೈನ್ ಮಾಡಿದ್ಯಲ್ಲಮ್ಮ ಅಂತ ಹೇಳ್ತಾರೆ. ಆಗ ಮೀನಾ ಎದ್ಕೊಂಡು, ಇಲ್ಲ ಸರ್ ಇವಾಗ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ, ಮುಂದಿಂದು ಮಿಕ್ಕಿದ ಅಮೌಂಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟೆ ನನಗೆ ಸೈನ್ ಮಾಡಿಸ್ಕೊಂಡಿತ್ತು ಸರ್ ಇವರು ಅಂತ ಹೇಳ್ತಾರೆ. ಇವರು ಸುಳ್ಳು ಹೇಳ್ತಾ ಇದ್ದಾರೆ ಸರ್ ಅಂತ ಹೇಳ್ತಿರ್ತಾಳೆ ಮೀನಾ. ಏನಮ್ಮ ನೀನು ಓದ್ಬಿಟ್ಟು ಸೈನ್ ಮಾಡಿಲ್ಲ ಅಂತ ಕೇಳ್ತಾರೆ. ಸರ್ ನಾನು ಓದಿಲ್ಲ ಸರ್, ಇವರು ಹೇಳಿದ್ರು ಅಂತ ಸೈನ್ ಮಾಡಿಬಿಟ್ಟೆ ಸರ್ ಅಂತ ಹೇಳ್ತಾಳೆ. ನೋಡಮ್ಮ ಇವಾಗ ಓದಿ ನೋಡಮ್ಮ ಅಂತ ಹೇಳ್ತಾರೆ. ಸರ್ ನಾನು ಸೈನ್ ಮಾಡುವಾಗ ಈ ಥರ ಏನು ಬರ್ದಿರಿಲ್ಲ ಸರ್, ಇವರು ಸುಮ್ಮನೆ ಏನೇನೋ ಹೇಳ್ತಿದ್ದಾರೆ ಅಂತ ಹೇಳ್ತಾಳೆ ಮೀನಾ. ಒಂದು ಕಿತ ಸೈನ್ ಮಾಡಿದ್ಮೇಲೆ ಸೈನ್ ಎಲ್ಲ ಮುಗಿದ್ಮೇಲೆ ಯಾರಮ್ಮ ಪೇಪರಲ್ಲಿ ಏನು ಬರೆಯೋಕ್ಕಾಗುತ್ತೆ ಅಂತ ಹೇಳ್ತಾರೆ. ನೋಡಿ ಸರ್ ನಾನು ತುಂಬ ಕಷ್ಟಪಟ್ಟು ದುಡ್ದಿರೋ ದುಡ್ಡು ನನಗೆ ಮೋಸ ಮಾಡಬೇಡಿ ಅಂತ ಹೇಳ್ತಾಳೆ ಮೀನಾ. ಆಗ ಅಲ್ಲಿರೋರು ಇದ್ಕೊಂಡು, ಏನಮ್ಮ ನೀನು ನಾಲ್ಕು ಜನ ಹೆಂಗಸ್ರನ್ನ ಸೇರಿಸ್ಕೊಂಬಿಟ್ಟು ಎಲ್ಲರಿಗೂ ಜನಕ್ಕೆ ಮೋಸ ಮಾಡ್ತಾಯಿದ್ದೀಯಾ, ಇರು ನಿನಗೆ ಪೊಲೀಸ್ಗೆ ಕಂಪ್ಲೇಂಟ್ ಕೊಡಬೇಕಾ, ನಮಗೆ ಸುಳ್ಳು ಪಳ್ಳು ಹೇಳಿ ಮೋಸ ಮಾಡ್ತಿದ್ದಾಳೆ ಅಂತ ಕಂಪ್ಲೇಂಟ್ ಕೊಡಬೇಕಾ, ಚೆನ್ನಾಗಿ ಒಳಗಾಕೊಂಡು ರುಬ್ತಾರೆ ನಿನ್ನ ಅಂತ ಹೇಳ್ತಾನೆ. ಆಗ ಮೀನಾ ಇದ್ಕೊಂಡು, ಏಯ್ ಮಾತು ಅದ್ಬಸ್ತಾಗಿದ್ದರೆ ಚೆನ್ನಾಗಿರುತ್ತೆ, ಏನು ಹೇಳಿದೆ ನೀನು? ಸಾರಿ ಸರ್ ನಾನೇನೋ ಕೋಪದಲ್ಲಿ ಮಾತಾಡ್ಬಿಟ್ಟೆ, ಮನ್ಸ್ಗೆ ಹಾಕೊಂಬೇಡಿ ಅಂತ ಹೇಳ್ತಾಳೆ ಮೀನಾ. ಸರ್ ನಾನು ತುಂಬ ಕಷ್ಟಪಟ್ಟು ಈ ಕೆಲಸ ಮಾಡಿರೋದು, ಬಡ್ಡಿಗೆಲ್ಲ ಸಾಲ ತಂದು ಈ ಕೆಲಸ ಮಾಡಿದ್ದೀನಿ, ನನ್ನ ಜೊತೆ ಕೆಲಸ ಮಾಡಿದವ್ರಿಗೆಲ್ಲ ಒಂದು ರೂಪಾಯಿ ಕ ದುಡ್ಡು ಕೂಡ ಕೊಟ್ಟಿಲ್ಲ, ಅವ್ರಿಗೆಲ್ಲ ನಾನೀಗ ಏನಂತ ಹೇಳಲಿ ಸರ್? ಸಾರಿ ಸರ್ ನನ್ನ ದುಡ್ಡು ನಾನು ಕೊಟ್ಬಿಡಿ ಸರ್ ಅಂತ ಹೇಳ್ತಾಳೆ ಮೀನಾ. ಎಷ್ಟು ಕಿತ್ತಮ್ಮ ಒಂದು ಕಿತ ಕೆಲಸ ಮಾಡೋದಕ್ಕೆ ಕೊಡೋದು ದುಡ್ಡು ಅಂತ ಹೇಳ್ತಾನೆ. ಸರ್ ನನ್ನ ಬಡ್ಡಿಗೆ ದುಡ್ಡು ತಂದಿದ್ದೀನಿ ಸರ್, ಬಡ್ಡಿ ಕಟ್ಟಿರೋ ದುಡ್ಡು ಹಾಗೆ ನನ್ನ ಜೊತೆ ಕೆಲಸ ಮಾಡಿರೋರಿಗೆ ಅವ್ರಿಗೆ ಮಾತ್ರ ಕೊಟ್ಬಿಡಿ ಸರ್, ನನ್ಗೆ ಲಾಭದ ಬಂದು ಬಂದಿರೋ ಕಾಸು ಬೇಡ ಸರ್ ಅಂತ ಹೇಳ್ತಿರ್ತಾಳೆ ಮೀನಾ. ಸರ್ ನಾನು ಕಷ್ಟಪಡ್ತಿರೋ ದುಡ್ಡು ಕೊಟ್ಬಿಟ್ರೆ ಸಾಕು ಸರ್, ನಾನು ಇಲ್ಲಿಂದ ಹೊರಟೋಗ್ತೀನಿ ಸರ್ ಅಂತ ಹೇಳ್ತಾಳೆ. ಏನಮ್ಮ ಹೊಸಬ್ಳು ಅಂತ ಚೆನ್ನಾಗಿ ಡೆಕೋರೇಷನ್ ಮಾಡ್ತೀಯ ಅಂತ ಆರ್ಡ್ರ್ ಕೊಟ್ಟರೆ ನನ್ನ ತಲೆ ಮೇಲೇ ಜೀರ್ಗ ಹರಿಯಕ್ಕೆ ಬರ್ತಾ ಇದೀಯಾ ಸರ್? ಇಲ್ಲ ಸರ್ ಅಂತ ಹೇಳ್ತಿದ್ದಾಗ ಮೀನಾ ಅಲ್ಲಿದ್ದವರು, ಏನಮ್ಮ ನೀನೇ ಓದಿ ಪೇಪರ್ಗೆ ಸೈನ್ ಮಾಡಿ ದುಡ್ಡು ತಗೊಂಡಿದ್ದೀನಿ ಅಂತ ಪೇಪರ್ಗೆ ಬರ್ದಿದ್ದೀಯಾ ಸೈನು, ಈಗ ದುಡ್ಡು ಕೊಡು ಅಂತ ಕೇಳ್ತಾ ಇದೀಯಾ ಸರ್, ಅವ್ರ ಕೈ ಕಿವಿ ಆ ಪೇಪರ್ನ ಕೊಡಿ ಸರ್ ಅಂತ ಹೇಳ್ತಾರೆ. ತಗೋ, ಇನ್ಮೇಲೆ ಆದರೂ ಯಾರಿಗೂ ಮೋಸ ಮಾಡಬೇಡ, ಈ ಪೇಪರ್ ತಗೊಂಡು ಹೊರಟೋಗು ಅಂತ ಹೇಳ್ತಾರೆ. ಸರ್ ಸರ್ ನನ್ನ ಪ್ಲೀಸ್ ಸರ್ ನನ್ನ ದುಡ್ಡು ನನಗೆ ವಾಪಸ್ ಕೊಟ್ಬಿಡಿ ಸರ್ ಅಂತ ಹೇಳ್ತಾಳೆ ಮೀನಾ. ನೋಯೇನಮ್ಮ ಪೊಲೀಸ್ಗೆ ಹೋದ್ರು ಅಷ್ಟೇ, ಲಾಯರ್ ಹತ್ರಕ್ಕೆ ಹೋದ್ರು ಅಷ್ಟೇ, ನಿನ್ನ ಆಟ ಏನೂ ನಡೆಯಲ್ಲ, ಏನು ಹೊಸಬ್ಳು ಅಂತ ನಾನು ನಿನಗೆ ಅವಕಾಶ ಕೊಟ್ಟರೆ ದುಡ್ಡು ನೋಡಿದ ತಕ್ಷಣ ನೀವು ನಿಮ್ಮ ಬುದ್ಧಿನ ತೋರಿಸ್ಬಿಡ್ತೀರಲ್ಲ ಅಂತ ಹೇಳ್ತಾನೆ. ಆಗ ಸರ್ ನನ್ನ ದುಡ್ಡು ನಾನು ಕೊಡೋವರೆಗೂ ನಾನು ಈ ಜಾಗ ಬಿಟ್ಟು ಎಲ್ಲಿಗೂ ಕದಲಲ್ಲ. ನೋಡಿ ಸರ್ ನಾನು ಕಷ್ಟಪಟ್ಟು ದುಡ್ದಿರೋ ದುಡ್ಡು ನನಗೆ ವಾಪಸ್ ಕೊಡಿ, ಬೇರೆಯವರು ಕಂಡೋರ್ ದುಡ್ಡಿಗೆ ನಾನು ಆಸೆ ಪಡೋಲ್ಲ, ನನ್ನ ದುಡ್ಡು ನನಗೆ ಸಿಕ್ಕಿದ್ರೆ ಸಾಕು, ನಾನು ಇಲ್ಲಿಂದ ಹೊರಟೋಗ್ತೀನಿ ಅಂತ ಹೇಳ್ತಾ ಗೋಳಾಡ್ತಿರ್ತಾಳೆ ಮೀನಾ.
ಏನಮ್ಮ ನೀನಾಗಿ ನೀನು ಹೊರಗೋಗ್ತೀಯಾ ಇಲ್ಲ ನಾನೇ ಏನನ ಮಾಡಲಾ ಅಂತ ಹೇಳ್ತಾನೆ. ಸಾರ್, ನನ್ನ ದುಡ್ಡು ನೀವು ಕೊಡೋವರೆಗೂ ನಾನು ಇಲ್ಲಿಂದ ಹೋಗಲ್ಲ, ನೀನು ಮನುಷ್ಯನ ನೀನು, ಚೀ ನಾಚಿಕೆ ಆಗಲ್ವ ನಿನಗೆ ಅಂತ ಹೇಳಿ ಮೀನಾ ಬೈತಾ ಇರ್ತಾಳೆ. ಇಲ್ಲಿಂದ ಆಚೆ ಹೋಗ್ತೀಯಾ ಇಲ್ಲ ಪೊಲೀಸರು ಕಂಪ್ಲೇಂಟ್ ಕೊಡಲಾ ಅಂತ ಹೇಳ್ತಾರೆ. ಏಯ್, ನನ್ನ ದುಡ್ಡು ನನ್ಗೆ ಕೊಡು, ನಾನು ಇಲ್ಲ ಅಂದರೆ ಇಲ್ಲಿಂದ ನಾನು ಆಚೆ ಹೋಗಲ್ಲ. ಏಯ್ ಬರ್ರಮ್ಮ ಇಲ್ಲಿ, ಇವಳನ್ನ ಎಳೆದು ಆಚೆ ಹಾಕ್ರಿ ಅಂತ ಹೇಳ್ತಾರೆ. ಮೀನಾ ನನ್ನ ದುಡ್ಡು ನಂಗೆ ಕೊಡೋವರೆಗೂ ನಾನು ಹೋಗಲ್ಲ ಅಂತಂದರೂ ಕೂಡ ಮೀನನ್ನ ನಾಲ್ಕು ಜನ ಸೇರಿಕೊಂಡು ಛತ್ರದಿಂದ ಆಚೆಗೆ ಎಳೆದು ಬಿಸಾಕ್ತಾರೆ. ಆಗ ಮೀನಾ ತುಂಬಾ ಅಳ್ತಾ ಇರ್ತಾಳೆ. ಹಾಗೆ ಈ ಕಡೆ ಮೀನಾಕ್ಷಿನೂ ಮೀನಾಕ್ಷಿ ಕಡೆಯವರು, ಅಕ್ಕ ನೀನು ಹೇಳ್ದಂಗೆ ಮಾಡಿಬಿಟ್ಟೆ ಅಂತ ಹೇಳ್ತಾರೆ. ಯಾರನ್ನ ಎಲ್ಲಿ ಸದೆ ಬಡಿಬೇಕಂತ ನಂಗೆ ಗೊತ್ತು ಅಂತ ಹೇಳ್ತಾರೆ. ಆದರೂ ಕೂಡ ಅವಳನ್ನ ಇನ್ನು ಡೆಕೋರೇಷನ್ನೇ ಮಾಡ್ದಿದ್ದಂಗೆ ಮಾಡಿಬಿಟ್ಟೆ ಅಕ್ಕ. ಈ ಛತ್ರದಲ್ಲಿ ನಡೆದಿರೋದು ನೋಡಿದ್ರೆ ಇನ್ನು ಯಾರು ಕೂಡ ಅವಳಿಗೆ ಕರೆದು ಡೆಕೋರೇಷನ್ ಮಾಡೋಕ್ಕೆ ಕೊಡಲ್ಲ ಅಂತ ಹೇಳ್ತಾರೆ. ಅವಳಿಗೆ ಹೇಳ್ದೆ ನಾನು, ನನ್ನ ಹತ್ರ ಬಂದು ಕೆಲಸ ಮಾಡ್ಕೊಂಡಿರು ಅಂತ. ಅವಳು ನನಗೆ ಹಿಂದಕ್ಕೆ ಮಾತಾಡ್ತಾಳೆ. ನಾನು ಇನ್ಮೇಲೆ ಅವಳು ಹೂ ಕಟ್ಕೊಂಡೇ ಇರಬೇಕಷ್ಟೇ, ಇನ್ನು ಡೆಕೋರೇಷನ್ ಗಿಕೋರೇಷನು ಅಂತ ಏನು ತಿರುಗಿ ನೋಡಕೂಡ್ದು ಅಂತ ಹೇಳ್ತಿರ್ತಾಳೆ. ಇನ್ನೇನಿದ್ರೂ ನಂದೇ ಹವಾ ಅಂತ ಹೇಳಿ ಮೀನಾಕ್ಷಿ ಮಾತಾಡ್ಕೊತಾ ಇರ್ತಾಳೆ.